ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಗುರುವಾರ, ಎಲ್ಲ ಕೆಲಸನೂ ಆಯಿತು. ಅವನು ಸ್ನಾನ ಮಾಡ್ಕೊಂತು ಊಟಕ್ಕೆ ಚಿತ್ರಾನ್ನ ಮಾಡಿದ್ದೆ. ಸೊ ಊಟನೂ ಎಲ್ಲ ಆಯಿತು ನಂದು. ಇವಾಗ ಸ್ವಲ್ಪ ಬಟ್ಟೆಗಳು ನೋಡಿ, ಬಟ್ಟೆ ಎಲ್ಲ ತೆಗೆದಿಟ್ಟಿದ್ದೀನಿ. ಹೆಂಗೆ ಕಿತ್ತಾಡಿದ್ದಾರೆ ನೋಡಿ. ನಾನು ಊರಿಗೆ ಹೋಗಿದ್ನಲ್ಲ, ನಮ್ಮ ಮನೆಯವ್ರು ತಗೊಂಡು ತಗೊಂಡು ಎಲ್ಲ ಮದುವೆ ಮುಗಿಸ್ಕೊಂಡು ನಮ್ಮ ಯಜಮಾನ್ರು ಬಂದುಬಿಟ್ರಲ್ಲ, ಬಟ್ಟೆಗಳೆಲ್ಲ ನಾನಿದ್ರೆ ತೆಗೆದು ಕೊಡ್ತಾಯಿದ್ದೆ ಹಾಕ್ಕೊಳ್ಳೋಕ್ಕೆ. ಅವರೇ ತೊಗೊಂಡಿದ್ದಾರಲ್ಲ ಒಂದು ಹದಿನೈದು ದಿನದಿಂದ ಬಟ್ಟೆಗಳೆಲ್ಲ ತೊಗೊಂಡು ಬೀರುಲೆಲ್ಲ ಆ ಕಡೆ ಈ ಕಡೆ ಮಾಡಿಬಿಟ್ಟಿದ್ದಾರೆ. ಅದೆಲ್ಲ ಜೋಡಿಸ್ಬೇಕು ನಾನು. ಇವತ್ತು ಆಗೋದಿಲ್ಲ, ಕೆಲಸಗಳೈತೆ. ನಾಳೆ ಏನಾದರೂ ಇಲ್ಲ ನಾಡಿದ್ದು ಟೈಮ್ ಸಿಕ್ಕಿದ್ರೆ ಜೋಡಿಸ್ಬೇಕು ಅದೆಲ್ಲನೂ. ಆಮೇಲೆ ನಮ್ಮ ಮನೆಯವರು ಅವ್ರ ಫ್ರೆಂಡ್ ಮದುವೆದೇನೋ ಕಾರ್ಡೇನೋ ಕೊಟ್ಟಿದ್ರಂತೆ, ತುಂಬ ಚೆನ್ನಾಗಿದೆ ಅದು ವೆಡ್ಡಿಂಗ್ ಕಾರ್ಡು. ಅದು ತೊಗೊಂಡು ಬಂದಿದ್ರು ನಮ್ಮ ಮನೆಯವರು, ತೋರಿಸ್ಬೇಕು ನನಗೆ ಅಂತಂದು ಹೇಳ್ಬಿಟ್ಟು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಆ ಕಂಪ್ನಿನಲ್ಲೇ ಮಾಡಿರೋದು ಇದು ಕಾರ್ಡು. ತುಂಬ ಚೆನ್ನಾಗಿತ್ತು ಅದು. ಅದನ್ನ ತೋರ್ಸೋಕ್ಕೆ ಅಂತ ತೊಗೊಂಡು ಬಂದಿದ್ದರು ಮನೆಗೆ. ನಮ್ಮವ್ವನೂ ಸ್ನಾನ ಮಾಡಿಕೊಂಡು ಇನ್ನೂ ಕೂದಲು ಒಣಗ್ಸ್ಕೊಂಡಿರಲಿಲ್ಲ. ನಮ್ಮ ಮನೆ ಕಡೆ ಬಿಸಿಲು ಬೇರೆ ಬರೋದಿಲ್ವಲ್ಲ, ಅದಕ್ಕೆ ಅವ್ವ ಕೂದಲು ಒಣಗಿಸ್ಕೊಂಡು ಕೂತಿದ್ದಾರೆ. ತುಂಬ ಬೇಜಾರಂತೆ ಪಾಪ ಅವ್ರಿಗೆ. ಆಮೇಲೆ ಅದು ಸರನೂ ಹೇಳ್ತಾಯಿದ್ರು, ಇದು ಕೆಂಪು ಮಣಿ ಹಾಕಿರೋದು ಚೇಂಜ್ ಮಾಡ್ತೀನಿ ಅಂತ ಹೇಳ್ತಾಯಿದ್ದೆ ನಮ್ಮವ್ವಂಗೆ. ಬೇಡ ಅಂತ ಹೇಳ್ತಾಯಿದ್ದೆ ನಮ್ಮವ್ವ. ನಮ್ಮವ್ವಂಗೆ ತೋರಿಸ್ತಾ ಇದ್ದೆ ನಾನು ಅದು ಕಾರ್ಡು, ನೋಡಿ ಈ ಥರ ಮಾಡಿದ್ದಾರೆ. ಪಾಪ ನಮ್ಮವ್ವಂಗೆ ಗೊತ್ತಾಗ್ತಿಲ್ಲ, ಇವಳು ಏನೇನೋ ಮಾಡ್ತಾಯಿದ್ದಾಳೆ, ವೀಡಿಯೋ ಎಲ್ಲ ಮಾಡ್ತಾಯಿದ್ನಲ್ಲ, ನಮ್ಮವ್ಗೆ ಗೊತ್ತಾಗ್ತಿಲ್ಲ. ನೋಡಿ ಕೂತ್ಕೊಂಡು ನೋಡ್ತಾವ್ರೆ, ಏನೋ ಮಾಡ್ತಾವಳು ಇವಳು ಅಂತ ಗೊತ್ತಾಗೋದಿಲ್ಲ ಅವ್ವಂಗೆ ಅದೆಲ್ಲ. ನಾನು ಹೇಳಿದ್ರೆ ಬಿಡಿಸಿ ಎಲ್ಲ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಅದಕ್ಕೆ ಅವ್ವ ನೋಡ್ತಾಯಿತ್ತು, ಏನೇನೋ ಕಾರ್ಡೆಲ್ಲ ತೊಗೊಂಡು ಬಂದಿರೋ ತೋರಿಸ್ತಾ ಇದ್ದೆ, ವೀಡಿಯೋಗೆ ನೋ ತೋರಿಸ್ತಾ ಇದ್ನಲ್ಲ ಅದು ನೋಡ್ತಾ ಇತ್ತು ಅವ್ವ. ನೋಡಿ ಈ ಥರ ಮಾಡಿದ್ದಾರೆ ವೆಡ್ಡಿಂಗ್ ಕಾರ್ಡು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಫ್ರೇಮ್ ವರ್ಕೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇಡ ಅಂತ ಹೇಳಿದ್ರೆ ನೋಡಿ, ಅದು ವೆಡ್ಡಿಂಗ್ ಕ ಮದುವೆ ಮುಗಿದ ಮೇಲೂ ಅದು ವೆಡ್ಡಿಂಗ್ ಕಾರ್ಡು ಬೇಡ ಅಂದರೆ ಆ ಫ್ರೇಮ್ ವರ್ಕಿಗೆ ನಮ್ಮದೇ ಫ್ಯಾಮಿಲಿ ಫೋಟೋ ಹಾಕ್ಕೊಂಡು ಇಟ್ಕೋಬೋದು ಯಾರು ಬೇಕಿದ್ದರು. ಸೊ ಆ ಥರ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಅದು. ಅದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೆ. ನಮ್ಮವ್ವ ಪಾಪ ಏನೂ ಅರ್ಥ ಆಗ್ತಾಯಿಲ್ಲ, ಇದೇನು ಕಾರ್ಡು ಈ ಥರ ಎಲ್ಲ ಐತಲ್ಲ, ವೀಡಿಯೋಗೆಲ್ಲ ಮಾಡ್ತಾಯಿದ್ದಾಳಲ್ಲ ಅಂತ ನೋಡ್ತಾಯಿತ್ತು ಅವ್ವನು ಕೂತ್ಕೊಂಡು. ಸೊ ನಮ್ಮವ್ವನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅವ್ರಿಗೇನು ಗೊತ್ತಾಗಲ್ಲ, ಬಿಡಿಸಿ ಸ್ವಲ್ಪ ಈ ಥರ ಅಂತ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ನೋಡಿ ಈ ಥರ ಇದೆ ಕಾರ್ಡು. ಮದುವೆ ಬೇಡ ಅಂದರೆ ಈ ಥರ ಮದುವೆ ಕಾರ್ಡೆಲ್ಲ ಮದುವೆ ಮುಗಿದ ಮೇಲೆ ಆ ಕಾರ್ಡ್ ತೆಗೆದ್ಬಿಟ್ಟು ಈ ಥರ ಯಾವುದಾದ್ರೂ ಒಂದು ಫೋಟೋ ಹಾಕ್ಕೊಂಡು ಇಟ್ಕೋಬೋದು. ಆ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ರು ಅದು ಕಾರ್ಡು. ಕಾ ಅಷ್ಟರಲ್ಲಿ ಕಾವೇರಕ್ಕ ಬಂದು ಕದ ಬಡಿತಾಯಿದ್ರು. ತಳ್ಳಿ ಬಾಗಿಲು, ಬಾಗಿಲು ತಳ್ಳಿ.
ಬನ್ನಿ. ಎಲ್ಲಿ ಇದಕ್ಕೆ ಹೋಗಿದ್ರಾ?
ಹಾಂ.
ಸೊಪ್ಪು ಬನ್ನಿ.
ಏ, ಇಲ್ಲಿ.
ಎಲ್ಲಿಗೆ ಹೋಗಿದ್ರಿ?
ಮೆಡಿಕಲ್ ಸ್ಟೋರ್ ಹತ್ರ ಮಾಡ್ತಾಯಿದ್ರು.
ಇಲ್ಲೇ ಇಟ್ಕೊಂಡಿದ್ರಾ?
ಹಾಂ, ಯಾಕೆ ಬಾಗಿಲು ಹಾಕ್ಬಿಟ್ಟಿದ್ದೀರಾ? ಚೆನ್ನಾಗಿದ್ದೀರಮ್ಮ?
ಹ್ಞೂ, ಚೆನ್ನಾಗಿದ್ದೀವ. ಇರಮ್ಮ ಖುಷಿ ಮೇಲೆ ತರಕಾರಿ ಬಂತು ಬಂತು.
ಬನ್ನಿ.
ಇಲ್ಲ, ಇಲ್ಲೇ ತಗೊಂಡೆ.
ನಾನು ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೆ, ಅದೇ ಟೈಮ್ಗೆ ಕಾವೇರಕ್ಕನೂ ಬಂದರು. ಸೊ ತುಂಬ ದಿವಸ ಆಗಿತ್ತು ಅವ್ರ ಜೊತೆ ಮಾತಾಡಿ. ಅವರೂ ಈ ಕಡೆ ಬಂದಿರಲಿಲ್ಲ, ನಾನು ಆ ಕಡೆ ಹೋಗೋಕ್ಕಾಗಲಿಲ್ಲ ಊರಿಂದ ಬಂದಮೇಲೆ. ಸೊ ಹಂಗಾಗಿ ಅವನ್ನ ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದರು. ಹಾಗೆ ಬರೋವಾಗ ಅಲ್ಲಿ ಸೊಪ್ಪೇನೋ ಸಿಕ್ಕಿತ್ತಂತೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನನಗೂ ಅವ್ರಿಗೂ ಇಬ್ರಿಗೂ ಸೇರಿಸಿ ಸೊಪ್ಪು ತೊಗೊಂಡು ಬಂದಿದ್ದರು. ಆಮೇಲೆ ಸುಮಾರು ಹೊತ್ತು ಕೂತ್ಕೊಂಡಿದ್ರು, ಅವನ ಜೊತೆ ಮಾತಾಡಿಕೊಂಡು ನನ್ನ ಜೊತೆ ಎಲ್ಲ ಮಾತಾಡಿಕೊಂಡು ಸಾಯಂಕಾಲದವರೆಗೂ ಕೂತ್ಕೊಂಡಿದ್ರು. ಆಮೇಲೆ ಸಾಯಂಕಾಲ ಅವ್ರು ಆ ಕಡೆ ಹೋದ್ಮೇಲೆ ನಾನು ಸೊಪ್ಪು ಸಾರಿಗೆ ಅಂತಂದು ಹೇಳ್ಬಿಟ್ಟೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅವ್ವ ಸೊಪ್ಪೆಲ್ಲ ಬಿಡಿಸ್ಕೊಡ್ತಾಯಿದ್ರು ನನಗೆ ಸಾಂಬಾರಿಗೆ. ನೈಟಲ್ಲೇ ಲೇಟ್ ಆಗಿದ್ದಿದ್ದರಿಂದ ನಾನು ಎಲ್ಲನೂ ಟೊಮೊಟೊ, ಬೇಳೆ, ಹಸಿಮೆಣ್ಸಿನ್ಕಾಯಿ, ಸೊಪ್ಪು ಎಲ್ಲ ಒಂದೇ ಕುಕ್ಕರ್ಗೆ ಹಾಕ್ಕೊಂಡು ಕೂಗಿಸ್ಕೊತಾ ಇದ್ದೀನಿ. ಒಂದು ವಿಷಲ್ ಹೊಡೆಸ್ಕೊಂಡು ಮುದ್ದೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತಂದು ಹೇಳ್ಬಿಟ್ಟು ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ನಾನು ಎಷ್ಟು ಸೊಪ್ಪು ಬೇಕಾಗಿತ್ತು ಸಾಂಬಾರಿಗೆ ಅಷ್ಟು ಮಾತ್ರ ಬಿಡಿಸ್ಕೊಂಡೆ. ಇನ್ನು ಉಳಿದಿರೋದನ್ನು ಅವ್ವ ನಾನು ಬಿಡಿಸಿಡ್ತೀನಿ, ನೀನು ಅಡುಗೆ ಮಾಡೋಗು, ಆಗಲೇ ಲೇಟಾಗೈತಲ್ಲ ಅಂತ ಹೇಳಿ ಕಳಿಸಿದ್ರು ನನ್ನ. ಅವ್ವ ಮಾತ್ರ ಬಿಡಿಸ್ತಾವ್ರೆ ಇನ್ನೂ ಸೊಪ್ಪು. ಸೊ ನಮ್ಮ ಯಜಮಾನ್ರು ಬರೋ ಅಷ್ಟರಲ್ಲಿ ಅಡುಗೆ ಆಗಬೇಕಲ್ವ, ಏಳುವರೆ ಎಂಟು ಗಂಟೆ ಬೇಗನೆ ಊಟ ಆಗುತ್ತೆ ನಮ್ಮ ಮನೇಲಿ. ಹಾಗಾಗಿ ಅವ್ರಿಗೆ ಟ್ಯಾಬ್ಲೆಟೆಲ್ಲ ಹಾಕ್ಕೊತಾರಲ್ಲ, ಹಾಗಾಗಿ ಬೇಗ ಅಡುಗೆ ಮಾಡಬೇಕು ಅವ್ರಿಗೆ, ನಮ್ಮ ಯಜಮಾನ್ರಿಗೆ. ಹಾಗಾಗಿ ನಾನು ಅಡುಗೆ ಮಾಡೋಕ್ಕೆ ಅಂತಂದು ಹೇಳ್ಬಿಟ್ಟು ಬಂದೆ. ಸೊ thank you friends. ಯಾರ್ಯಾರೆಲ್ಲ ನನ್ನ ವೀಡಿಯೋಗಳು ನೋಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ಫ್ರೆಂಡ್ಸ್.